gruhalakshmi ಹಣ 2 ತಿಂಗಳಿಂದ ಯಾರಿಗೂ ಬಂದೇ ಇಲ್ಲ. ಎಷ್ಟು ಜನ ಕಮೆಂಟಲ್ಲಿ ಕೂಡ ಕೇಳ್ತಾ ಇದ್ರಿ, ಯಾಕೆ gruhalakshmi ಹಣ ನಮಗೆ ಬರ್ತಾ ಇಲ್ಲ, ನಮಗೆ ಮುಂಚೆ ಎಲ್ಲ ಬರ್ತಾ ಇತ್ತು, ಆದರೆ ಈಗ ಸಡನ್ ನಿಂತೋಗಿದೆ, ಯಾಕೆ ಅಂತ ನಮಗೆ ಗೊತ್ತಾಗ್ತಿಲ್ಲ. ಅಂದರೂ ರಾಜ್ಯ ಸರ್ಕಾರ, Karnataka ರಾಜ್ಯ ಸರ್ಕಾರ, congress ಅವರು ಏನು 5 ಗ್ಯಾರಂಟಿ ಯೋಜನೆಗಳಲ್ಲಿ gruhalakshmi ಯೋಜನೆ ಕೂಡ ತುಂಬ ಪ್ರಾಮಿಸಿಂಗ್ ಯೋಜನೆ, ತುಂಬ ಒಳ್ಳೆ ಯೋಜನೆ ಅಂತ ತಗೊಂಬಂದಿದ್ರು. ಇದು ಸಡನ್ ಆಗಿ ಇದೇನು ಸ್ಟಾಪ್ ಆಗಿಬಿಡುತ್ತಾ, ಅವ್ರಿಗೆ ದುಡ್ಡು ಕೊಟ್ಟಕ್ಕೆ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತಾನೂ ಕೂಡ ಹಲವಾರು ಜನ ಕೇಳ್ತಾ ಇದ್ರಿ. ಈ ಕ್ವೆಶನ್ನ ಮೀಡಿಯಾದವ್ರು ಕೂಡ lakshmi hebbalkar ಏನವರು ಇದ್ದಾರೆ, Karnataka ಸರ್ಕಾರದ ಮಂತ್ರಿ ಹೇಗಿದ್ದಾರೆ, ಅವರು gruhalakshmi ಯೋಜನಾ ಸಂಪೂರ್ಣವಾಗಿ ಏನು ನೋಡ್ಕೊಂತಿದ್ದಾರೆ, ಅವರು ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆ ಕೊಟ್ಟಿದ್ದಾರೆ. ಏನಂತ ಹೇಳಿದ್ದಾರೆ ಅವರು ಅಂದ್ರೆ, ನಾನು ಈಗಾಗಲೇ ಹಲವು ಬಾರಿ gruhalakshmi ಬಗ್ಗೆ ಸ್ಪಷ್ಟನೆ ನೀಡಿದ್ದೇನೆ, ಮತ್ತೊಮ್ಮೆ ಸ್ಪಷ್ಟನೆ ನೀಡುತ್ತಿದ್ದೇನೆ. gruhalakshmi ಹಣ ನಿತ್ಯ, ಸತ್ಯ ಹಾಗೂ ನಿರಂತರ. ಕಳೆದೆರಡು ತಿಂಗಳಿಂದ ಬರೆದಿರುವ ಹಣ ಒಂದೇ ಬಾರಿ ಅಕೌಂಟ್ಗೆ ಪಾವತಿಯಾಗಲಿದೆ. ಏನಿದ್ರ ಅರ್ಥ ಅಂದ್ರೆ, ನಿಮ್ಗೇನು 2 ತಿಂಗಳಿಂದ ದುಡ್ಡು ಬರ್ತಿಲ್ಲ, ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಏನಾಗ್ತಾ ಇದ್ರು, ಇವಾಗ 4,000 ರೂಪಾಯಿ ಒಂದೇ ಸಲ ನಿಮ್ಮ ಅಕೌಂಟ್ಗೆ ಬರುತ್ತೆ. ಇನ್ನೊಂದು ಪ್ರಮುಖ ವಿಷಯ ಕೂಡ ಅವ್ರು ಹೇಳಿದ್ದಾರೆ, ಅದೇನಂದ್ರೆ ಲಿಂಗತ್ವ ಅಲ್ಪಸಂಖ್ಯಾತರಿಗೆ 3 ತಿಂಗಳ ಹಿಂದೆಷ್ಟೇ ಅರ್ಜಿ ಹಾಕಲು ಆದೇಶ ನೀಡಲಾಗಿತ್ತು, ಅವರಿಗೂ ಕೂಡ ಅಷ್ಟು ಬಾಕಿ ಹಣ ಒಟ್ಟಿಗೆ ಜಮಾ ಆಗಲಿದೆ. ಏನಿದ್ರ ಅರ್ಥ ಅಂದ್ರೆ, 3 ತಿಂಗಳ ಹಿಂದೆ ನೀವೇನಾದ್ರೂ ಅರ್ಜಿ ಸಲ್ಲಿಸಿದ್ರೆ ಲಿಂಗತ್ವ ಅಲ್ಪಸಂಖ್ಯಾತರು ನಿಮ್ಮಲ್ಲಿ ಯಾರಾದ್ರೂ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಅವರಿಗೆ 3 ತಿಂಗಳ ಹಣ ಅಂದ್ರೆ 2-2 ಸಾವಿರ ರೂಪಾಯಿ ತಿಂಗಳಾಗಿ ಸೇರಿ 6,000 ರೂಪಾಯಿ ಹಣ ನಿಮಗೆ ಒಂದೇ ಸಲಕ್ಕೆ ನಿಮ್ಮ ಖಾತೆಗೆ ಬರುತ್ತೆ. ಕರೆಕ್ಟಾಗಿ ನೀವು ಬ್ಯಾಂಕ್ ಡೀಟೇಲ್ಸು ನಿಮ್ಮ ಎಲ್ಲ ಡಾಕ್ಯುಮೆಂಟೇಶನ್ ಎಲ್ಲ ಸರಿ ಇದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗ್ದರೆ ನಿಮಗೆ ಹಣ ಬರುತ್ತೆ. ಇನ್ನೊಂದು ಪ್ರಮುಖವಾದ ವಿಷಯ ಅಂದ್ರೆ, ನನ್ನ ಹಳೆ ವಿಡಿಯೋಲಿ ಕೂಡ ನಾನು ಮೆನ್ಷನ್ ಮಾಡಿದ್ದೆ, 2 ಲಕ್ಷ ಜನರಿಗೆ gruhalakshmi ಯೋಜನೆಯನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ. ಯಾಕೆ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ನಾನು ವಿವರಣೆ ಕೂಡ ಕೊಟ್ಟಿದ್ದೆ, ಇನ್ನೊಂದ್ಸಲ ಹೇಳ್ಬಿಡ್ತೀನಿ. ಏನಂದ್ರೆ, ಸ್ವಲ್ಪ ಜನರದ್ದು IT file ಮಾಡ್ತಾರೆ, ಸ್ವಲ್ಪ ಜನ ಬಿಸ್ನೆಸ್ಗಳು ನಡೆಸ್ತಾರೆ. ಆ ಬಿಸ್ನೆಸ್ ನಡೆಸ್ಬೇಕಾದ್ರೆ GST ಕೂಡ ಬಿಲ್ಗಳು ಕೂಡ ಪೇ ಆಗುತ್ತೆ. ಯಾರು IT pay ಮಾಡ್ತಾರೆ ಅಥವಾ GST pay ಮಾಡ್ತಾರೆ ಅಂಥವ್ರಿಗೆ ಕೂಡ ಇವರು ಅವ್ರಿಗೆ ಅನರ್ಹರಾಗಿ ಮಾಡಿದ್ದಾರೆ, ಅಂಥವರ gruhalakshmi ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಈ ತರ ಒಂದು ಸ್ಟ್ರಿಕ್ಟ್ ರೆಗ್ಯುಲೇಷನ್ಸ್ನ ತರ್ತಾ ಇದ್ದಾರೆ. ಯಾರ್ಯಾರಿಗೆ ತುಂಬಾ ಅರ್ಹರಾಗಿದ್ದಾರೆ, ಯಾರ್ಯಾರಿಗೆ ತುಂಬಾ ಒಂದು ಬೇಕೇ ಬೇಕಾಗುತ್ತೆ ಆ ದುಡ್ಡಿಂದ ಅವ್ರಿಗೊಂದು ಜೀವನ ಕ್ರಮ ಚೇಂಜ್ ಆಗುತ್ತೆ, ಒಂದು ನಿರಾಶ್ರಿತ ಹೆಣ್ಮಕ್ಳಿಗೆ ಆಗ್ಲಿ ಒಳ್ಳೇದಾಗ್ಲಿ ಅಂತ ಮಾಡಿರೋ ಕಾರಣಕ್ಕೋಸ್ಕರ GST ಯಾರು ಪೇ ಮಾಡ್ತಾರೆ, IT pay ಮಾಡ್ತಾರೆ ಅವ್ರನ್ನೆಲ್ಲಾನು ತೆಗ್ದಾಕೆ. ಇದ್ರ ಜೊತೆಗೆ ನೆಕ್ಸ್ಟ್ ನೆಕ್ಸ್ಟ್ ಕೂಡ ರೂಲ್ಸ್ ಬರ್ತಾ ಹೋಗುತ್ತೆ. ಬ್ಯಾಂಕ್ ಅಕೌಂಟಲ್ಲಿ ಯಾರು gruhalakshmi ಯೋಜನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ ಅವರ ಬ್ಯಾಂಕ್ ಅಕೌಂಟಲ್ಲಿ 8 ಲಕ್ಷಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಆಗ್ತಾ ಇದ್ರೆ ಅವರ ಕೂಡ gruhalakshmi ಯೋಜನೆ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇದೆ. ಮತ್ತೆ ಯಾರು ಅವರ ಹಸ್ಬೆಂಡ್ ಇರ್ತಾರೆ ಅವರ ಅಕೌಂಟಲ್ಲಿ ಕೂಡ ಏನು 8 ಲಕ್ಷಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಇದ್ರೆ ಬ್ಯಾಂಕ್ ಅಕೌಂಟಲ್ಲಿ ಅವರ gruhalakshmi ಯೋಜನೆಗಳು ಕೂಡ ಕ್ಯಾನ್ಸಲ್ ಆಗುತ್ತೆ. ಯಾಕೆ ಈ ಥರ ಮಾಡ್ತಾರೆ? ಸ್ವಲ್ಪ ಜನಕ್ಕೆ ಮಾತ್ರ, ಯಾರಿಗೆ ಒಳ್ಳೇದಾಗಬೇಕು, ಯಾರು ಅರ್ಹರು ಇರ್ತಾರೆ ಅವ್ರಿಗೆ ಮಾತ್ರ ಬೇಕಾಗಲಿ ಅನ್ನೋ ಕಾರಣಕ್ಕೆ ರಾಜ್ಯ ಸರ್ಕಾರ ಈ ಥರ ನೀತಿಗಳನ್ನ, ಹೊಸ ಹೊಸ ನಿಯಮಗಳನ್ನ ತರ್ತಾ ಇರುತ್ತೆ. ನನ್ನ ಅಕೌಂಟ್ ಕೂಡ ಫಾಲೋ ಮಾಡ್ಕೊಳ್ಳಿ. ನಿಮಗೆ ಯಾವುದೇ ರೀತಿ ಹೊಸ ಮಾಹಿತಿ ಬೇಕು, gruhalakshmi ಯೋಜನೆ ಆಗಲಿ ಅಥವಾ ಏನಾದರೂ ಹೊಸ ಸರ್ಕಾರದ ಸಬ್ಸಿಡಿ ಯೋಜನೆಗಳಾಗಲಿ, ಏನಾದರೂ ಹೊಸ ಮಾಹಿತಿ ಬೇಕು ಅಂದರೆ ನನ್ನ ಅಕೌಂಟ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಬೀಳುತ್ತೆ, ಅದನ್ನು ಕೂಡ ಒತ್ಬಿಡಿ. ಆವಾಗ ನನ್ನ ಪ್ರತಿಯೊಂದು ವಿಡಿಯೋಗಳು ನಿಮಗೆ ರೀಚ್ ಆಗುತ್ತೆ. ನನ್ನ ಹೊಸ ವಿಡಿಯೋಗಳು, ಯಾವುದೇ ಹೊಸ ಯೋಜನೆ ಇರ್ಬೋದು ಸರ್ಕಾರದ್ದು, ಅಥವಾ ಯಾವುದೇ ಒಂದು ಹೊಸ ಮಾಹಿತಿ ಇರ್ಬೋದು, ಅದು ಹೊಸ ಸಬ್ಸಿಡಿ ಹೇಗೆ ತೊಗೋಬೋದು ಅನ್ನೋ ಮಾಹಿತಿ ಕೂಡ ಕಂಪ್ಲೀಟಾಗಿ ನಿಮ್ಮ ಮುಂದೆ ತೊಗೊಂಬರ್ತಾ ಇರ್ತೀನಿ. ಅದಕ್ಕೋಸ್ಕರ ನಮ್ಮ ಜೊತೆ ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೆಕ್ಸ್ಟ್ ವಿಡಿಯೋ ಮುಂದೆ ಬರೋಣ.